ಚಿಕ್ಕ ಚೇರ್ಸು, ಕೆಲವರು ಬಟ್ಟೆ ಒಗಿಲಿಕ್ಕಾಗ್ಬೋದು. ತುಂಬ ಇಷ್ಟ ಆಯಿತು, ಎಷ್ಟು ಚೆನ್ನಾಗಿದೆ. ಸೊ ನಾನಿವಾಗ ತೋರಿಸ್ತಿರೋದು ನಿಮಗೆ plastic items, especially bathroom items, kitchen items. ನೋಡಿ, ಇದು plastic items ನಿಮಗೆ ಸ್ಟಾರ್ಟ್ ಫ್ರಮ್ 30 ರುಪೀಸಿಂದ ಶುರು ಆಗುತ್ತೆ. ಸಾರಿ, 10 ರುಪೀಸಿಂದನೇ ಶುರು ಆಗುತ್ತೆ ನಿಮಗೆ. ತುಂಬ ಅಂದರೆ ತುಂಬ ಚೆನ್ನಾಗಿರೋ ನಿಮ್ಗೆ.
ನಾವು ನಿಮ್ಮನ್ನ ಕರ್ಕೊಬಂದಿರೋ ಜಾಗ ಬಂದು ಶ್ರೀ ವೆಂಕಟೇಶ್ವರ ಟೆಕ್ಸ್ಟೈಲ್ ಆ್ಯಂಡ್ ಸಸ್ತಾ ಬಜಾರ್. ಇದು ಬಂದು ದಾಸರಳ್ಳಿ ಮೆಟ್ರೋ ಸ್ಟೇಷನ್ ಹತ್ರನೇ ಸಿಗುತ್ತೆ. ಎಕ್ಸಾಕ್ಟ್ ಆಪೋಸಿಟ್ ಮಹಾಶ್ರೀರಾಮನ್ ಜ್ಯುವೆಲರ್ಸ್ ಹತ್ರ. ಅಡ್ರೆಸ್ ಏನಾದರೂ ಡೌಟ್ ಇದ್ದರೆ ನೀವು ಮೆಟ್ರೋ ಸ್ಟೇಷನಿಂದ ನಾವು ಪೈಪ್ಲೈನ್ ರೋಡ್ಗೆ ಹೋಗೋ ರೋಡಲ್ಲಿ ಹೋದರೆ ನಿಮ್ಗೆ ಈ ಶಾಪ್ ಸಿಗುತ್ತೆ.
ನಾನಿವಾಗ ನಿಮಗೆ ತೋರಿಸ್ತಾ ಇರೋದು ಬಂದು plastic items, bathroom and kitchen items ತೋರಿಸ್ತಾ ಇದ್ದೀನಿ. ಸ್ಟಾರ್ಟ್ ಫ್ರಮ್ 10 ರುಪೀಸಿಂದ ನಿಮ್ಗೆ ಇಲ್ಲಿ ಸಿಗ್ತಾ ಹೋಗುತ್ತೆ. ನೋಡಿ ಬನ್ನಿ ನಿಮಗೆ. ಸೊ ಇದೆಲ್ಲ ಬಂದು ಮಗ್ಗಳು ನಿಮಗೆ ಸ್ಟಾರ್ಟ್ ಫ್ರಮ್ 10 ರುಪೀಸಿಂದ ವೆರೈಟೀಸ್ ಆಫ್ ಕಲೆಕ್ಷನ್ಸಲ್ಲಿದೆ ಇಲ್ಲಿ. ಸೊ 10 ರುಪೀಸಿಂದ ಅಪ್ ಟು 50 ರುಪೀಸ್ವರೆಗೂ ನಿಮಗೆ ಸಿಗುತ್ತೆ. ನೋಡಿ, ಈ ಥರ ಚಿಕ್ಕ ಚಿಕ್ಕ ಟಬ್ಗಳೆಲ್ಲ ನಿಮಗೆ ಜಸ್ಟ್ ನಿಮಗೆ 50 ರುಪೀಸಿಂದ ಶುರುವಾಗುತ್ತೆ. ತುಂಬ ಚೆನ್ನಾಗಿದೆ ನೋಡಿ. ಸೊ ಏನು ಬೇಕಾದರೂ ಇಟ್ಕೋಬೋದು ನೀವು ಈ ಥರ ಚಿಕ್ಕ ಚಿಕ್ಕ ಟಬ್ಗಳಲ್ಲಿ. ಆ್ಯಂಡ್ ಈ ಕಡೆ ನೋಡ್ಬೋದು. ಸೊ ನಿಮಗೆ ಸೈಜಸಲ್ಲಿ ವೇರಿ ಆಗ್ತಾ ಹೋಗುತ್ತೆ. ಸೊ ಚಿಕ್ಕದ್ರಿಂದ ಹಿಡಿದು ದೊಡ್ಡದವರೆಗೂ ನಿಮಗೆ ಪ್ರತಿಯೊಂದು ಟಬ್ ಸಿಗುತ್ತೆ. ಆ್ಯಂಡ್ ಡಸ್ಟ್ಬಿನ್ಗಳು ಅಷ್ಟೇ, ತುಂಬ ದೊಡ್ಡ ದೊಡ್ಡ ಡಸ್ಟ್ಬಿನ್ಗಳು ಕೂಡ ಸಿಗುತ್ತೆ ಇಲ್ಲಿ ನಿಮಗೆ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಕಲೆಕ್ಷನ್ಸ್ ಇದೆ ಅಂತ. ಆ್ಯಂಡ್ ಡಸ್ಟ್ಬಿನ್ಗಳಿದೆ. ಆ್ಯಂಡ್ ಈ ಥರ ಫ್ರೂಟ್ಗೆ ಮತ್ತು ವೆಜಿಟೇಬಲ್ಸ್ಗೆ ಕವರ್ ಮಾಡುವಂಥದ್ದು ಕವರ್ ಸಿಗುತ್ತೆ ನಿಮಗೆ. ಆ್ಯಂಡ್ ಫ್ರೂಟ್ ಇಟ್ಕೊಳ್ಳೋದಕ್ಕೆ ಅಂತ ಫ್ರೂಟ್ ಬಾಕ್ಸ್ಗಳೇ, ಬ್ಯಾಗ್ಗಳೆಲ್ಲ ಇದೆ ನೋಡಿ, ಎಷ್ಟು ಕ್ಯೂಟಾಗಿದೆ ನೋಡಿ. ಸೊ ಇದು ಎಲ್ಲ ಅಷ್ಟೇ, ಜಸ್ಟ್ 80 ರುಪೀಸಿಂದ ನಿಮಗೆ ಶುರು ಆಗ್ತಾ ಇದೆ. ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ನಿಮಗೆ ಇದನ್ನು ಬೇಕಾದರೆ ಫ್ರಿಜ್ ಕಂಟೈನರ್ ಥರನೂ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ದೊಡ್ಡದಾಗಿದೆ ಇದು. ಸೊ ಇದೆಲ್ಲ ಫ್ರಿಜ್ಜಿಗೆಲ್ಲ ಆರಾಮಾಗಿ ಯೂಸ್ ಮಾಡ್ಬೋದು ನೀವು. 100 ರುಪೀಸಿಂದ ಶುರು ಆಗುತ್ತೆ. ಆ್ಯಂಡ್ ಮಕ್ಕಳಿಗೆ ಬಾಲ್ ಮೂಮೆಂಟ್ ಮಾಡಿಸೋದಕ್ಕೋಸ್ಕರನೂ ನಿಮಗೆ ಇಲ್ಲಿ ಸಿಗುತ್ತೆ. ಸೊ ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನೋಡಿ ನಿಮಗೆ, ಸೊ ಈ ಥರ ಚಿಕ್ಕ ಚಿಕ್ಕ ಬೌಲ್ಸ್ ಎಲ್ಲ ನಿಮಗೆ 20 ರುಪೀಸಿಂದ ಶುರು ಆಗ್ತಿದೆ. ಎಷ್ಟು ಕ್ಯೂಟಾಗಿದೆ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಪ್ಲಾಸ್ಟಿಕ್ ಐಟಮ್ಸಲ್ಲಿ ನಿಮಗೆ ಏನೇನು ಬೇಕು ಪ್ರತಿಯೊಂದೂ ಇಲ್ಲಿ ಸಿಗುತ್ತೆ ನಿಮಗೆ. ಆ್ಯಂಡ್ ಕಮ್ಮಿ ಪ್ರೈಸಲ್ಲಿ ಸಿಗುತ್ತೆ ನೋಡಿ. ಪುಟ್ ಪುಟ್ ಬಾಸ್ಕೆಟ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ, ಜಸ್ಟ್ 80 ರುಪೀಸಿಂದ ಶುರು ಆಗ್ತಾ ಇದೆ. ಸೊ ಈ ಥರ ನಿಮಗೆ ಹಿಟ್ಟು ಕಲ್ಸ್ಕೊಳ್ಳೋದಕ್ಕೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ ಇದು. ನೋಡ್ತಾ ಹೋಗ್ಬೋದು ನಿಮಗೆ ವೆರೈಟೀಸ್ ಆಫ್ ಡಿಸೈನ್ಸಲ್ಲಿ, ನಿಮಗೆ ವೆರೈಟೀಸ್ ಆಫ್ ಕಲೆಕ್ಷನ್ಸಲ್ಲಿ ನಿಮಗೆ ತುಂಬ ಪ್ಲಾಸ್ಟಿಕ್ ಐಟಮ್ ಸಿಗುತ್ತೆ ಇಲ್ಲಿ. ಆ್ಯಂಡ್ ನೋಡಿ, ಕವಂಗ ಸಿಗ್ತಾ ಇದೆ, ಬರೀ 10 ರುಪೀಸಿಂದ ಶುರು ಆಗ್ತಾ ಇದೆ ಇದು ಕವಂಗ. ನೋಡ್ತಾ ಹೋಗ್ಬೋದು ನಿಮಗೆ ಈ ಥರ ಪುಟ್ ಪುಟ್ಟ ಬೌಲ್ಸ್, ಬ್ಯಾಗ್ಗಳೆಲ್ಲ ಎಷ್ಟು ಚೆನ್ನಾಗಿದೆ. ಬಾಸ್ಕೆಟ್ಸ್ ಎಲ್ಲನೂ ಜಸ್ಟ್ 20 ರುಪೀಸಿಂದ ಶುರು ಆಗುತ್ತೆ ಇದು ನಿಮಗೆ. ಇಲ್ಲಿ ನೋಡ್ಬೋದು, ಪುಟ್ಟದ್ರಿಂದ ಹಿಡಿದು ದೊಡ್ಡದುವರೆಗೂ ನಿಮಗೆ ಬಾಸ್ಕೆಟ್ ಸಿಗುತ್ತೆ. ಸೊ ಇದು ಬಂದು ನಿಮಗೆ 50 ರುಪೀಸಿಂದ ಶುರುವಾಗುತ್ತೆ. ತುಂಬ ಚೆನ್ನಾಗಿದೆ. ಆ್ಯಂಡ್ ನೋಡಿ, ಈ ಥರ ಚೇರ್ಸ್ಗಳೆಲ್ಲ ಸಿಗುತ್ತೆ ನಿಮಗೆ. ಚಿಕ್ಕ ಚೇರ್ಸು, ಕೆಲವರು ಬಟ್ಟೆ ಒಗಿಲಿಕ್ಕಾಗ್ಬೋದು, ಮಕ್ಕಳು ಕೂತ್ಕೊಳ್ಳೋಕ್ಕಾಗ್ಬೋದು, ಯೂಸ್ ಮಾಡ್ಬೋದು. ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ನೀವು ನೋಡ್ತಾ ಹೋಗ್ಬೋದು, ಎಷ್ಟೊಂದಿದೆ ಕಲೆಕ್ಷನ್ಸ್ ಇಲ್ಲಿ. ಸೊ ಯಾರ್ಯಾರೆಲ್ಲ plastic items ಹುಡುಕ್ತಾ ಇದ್ದೀರೋ ಈ ಶಾಪಿಗೆ ನೀವು ಮಸ್ಟ್ ವಿಸಿಟ್ ಮಾಡಲೇಬೇಕು. ಸೊ ಚಿಕ್ಕ ಚಿಕ್ಕ ಐಟಮ್ಸ್ಗಳೆಲ್ಲ, ಚಿಕ್ಕ ಚಿಕ್ಕ ಮಕ್ಳಿಗಳಿಗೆ ಚೇರ್ಗಳು ಯಾರು ಹುಡುಕ್ತಾ ಇದ್ದೀರಾ, ಈ ಶಾಪಿಗೆ ಬಂದು ವಿಸಿಟ್ ಮಾಡಿ. ಇಲ್ಲಿ ನೋಡಿ, ಇಲ್ಲಂತೂ ತುಂಬ ಚೆನ್ನಾಗಿದೆ. ಅದು ಎಷ್ಟು ಕ್ಯೂಟಾಗಿದೆ ನೋಡಿ. ಇದೆಲ್ಲ ಫ್ರಿಜ್ ಕಂಟೈನರ್ಸ್ ಬರುತ್ತೆ. ಸೊ ಆರಾಮಾಗಿ ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು ನೀವು. ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ಎಲ್ಲ ಇದೆಲ್ಲ ಜಾಯ್ಫುಲ್ ಬ್ರ್ಯಾಂಡ್ ಆಗಿರುತ್ತೆ. ಇದೆಲ್ಲ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ನೀವು ಬಾತ್ರೂಮಿಗೆ ಬೇಕಾದರೂ ಯೂಸ್ ಮಾಡ್ಬೋದು, ಕಿಚನಿಗೆ ಬೇಕಾದರೂ ಯೂಸ್ ಮಾಡ್ಬೋದು, ಆ್ಯಂಡ್ ಫ್ರಿಜ್ಜಿಗೆ ಬೇಕಾದರೂ ಯೂಸ್ ಮಾಡ್ಬೋದು. ಅಷ್ಟು ಚೆನ್ನಾಗಿದೆ ಎಲ್ಲನೂ. ಸೊ ತುಂಬ ಚೆನ್ನಾಗಿದೆ, ನೋಡ್ಬೋದು. ನೋಡ್ತಾ ಇದ್ರೇ ತೊಗೋಬೇಕು ಅನಿಸುತ್ತೆ, ಅಷ್ಟು ಕ್ಯೂಟಾಗಿದೆ ನೋಡಿ. ಪುಟ್ ಪುಟ್ ಬಾಸ್ಕೆಟ್ಸ್ ಎಲ್ಲ ಜಸ್ಟ್ ನಿಮಗೆ 30 ರುಪೀಸಿಂದ ಶುರು ಆಗುತ್ತೆ. ಇದೆಲ್ಲ ನೋಡಿ, ಇದೆಲ್ಲ ಇವಾಗ ಫ್ಯಾನ್ಸಿ ಬಾಸ್ಕೆಟ್ಸು ತುಂಬ ಚೆನ್ನಾಗಿದೆ. ಯಾರೆಲ್ಲ ಈ ಥರ ಫ್ಯಾನ್ಸಿದು ನೋಡ್ತಿದ್ರೆ ಈ ಶಾಪಲ್ಲಿ ಅದು ಕೂಡ ಅವೈಲೇಬಲ್ ಇದೆ. ಸೊ ಯಾರಿಗೆಲ್ಲ ಬೇಕು ಈ ಆಫರ್ನ ಗ್ರ್ಯಾಬ್ ಮಾಡ್ಕೋಬೇಕು, ಬೇಗ ಬೇಗ ಈ ಶಾಪಿಗೆ ಬಂದು ವಿಸಿಟ್ ಮಾಡಿ ಆಫರ್ನ ಗ್ರ್ಯಾಬ್ ಮಾಡ್ಕೊಳ್ಳಿ. ತುಂಬ ಒಳ್ಳೆ ಒಳ್ಳೆ ಐಟಮ್ಸ್ ಇದ್ದಾವೆ. ಇಲ್ಲಿ ನೋಡ್ತಾ ಹೋಗ್ಬೋದು ನೀವು, ನಿಮಗೆ ಇದೆಲ್ಲಾನು ಸಿಗುತ್ತೆ ನೋಡಿ. ಪಾಟ್ಗಳೆಲ್ಲ ಸಿಗುತ್ತೆ ನೋಡಿ, ತುಂಬ ಚೆನ್ನಾಗಿದೆ. ಚಿಕ್ಕದ್ರಿಂದ ಹಿಡಿದು ದೊಡ್ಡ ಪಾಟ್ವರೆಗೂ ಇದೆ. ಸೊ ಪಾಟ್ಗೆ ಕೆಳಗಡೆ ಇಟ್ಕೊಳ್ಳೋಕ್ಕೆ ಪ್ಲೇಟ್ಸ್ಗಳು ಕೂಡ ಸಿಗುತ್ತೆ ಇಲ್ಲಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿದೆ. ನಿಮ್ಗೆ ಎಷ್ಟು ದೊಡ್ಡ ಪಾಟ್ ಬೇಕು ಅಂದ್ರೂ ಸಿಗುತ್ತೆ. ಆ್ಯಂಡ್ ಒಂದೇ ಥರ ಡಿಸೈನ್ ಅಲ್ಲ, ಬೇರೆ ಬೇರೆ ಥರ ಇರೋ ಡಿಸೈನ್ಗಳು ಕೂಡ ಸಿಗುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನೋಡ್ಬೋದು ನೀವು. ಸೊ ಇದೆಲ್ಲಾನು ನೀವು ಬಟ್ಟೆ ಹಾಕೊಳ್ಳೋದಕ್ಕಾಗ್ಬೋದು, ರೇಷನ್ ಹಾಕೊಳ್ಳೋದಕ್ಕಾಗ್ಬೋದು, ಅದಕ್ಕೆ ಯೂಸ್ ಮಾಡ್ಬೋದು. ಸೊ ಯಾರೆಲ್ಲ ದೊಡ್ಡ ದೊಡ್ಡದು ಪ್ಲಾಸ್ಟಿಕ್ ಐಟಮ್ಸ್ನ ನೀವು ಹುಡುಕ್ತಾ ಇರ್ತೀರೋ, ಸೊ ಈ ಶಾಪಿಂಗ್ ಬಂದರೆ ನಿಮಗೆ ಪ್ರತಿಯೊಂದೂ ಸಿಗುತ್ತೆ ನೋಡಿ. ಇದೆಲ್ಲ ಡಬ್ಗಳು, ಪಾತ್ರೆ ತೊಳೆದ್ಬಿಟ್ಟು ಬೇಕಾದ್ರೆ ದಬ್ಬಾಕೊಳ್ಳೋದಕ್ಕೋಸ್ಕರನೂ ಯೂಸ್ ಮಾಡ್ಬೋದು. ಸೊ ಈ ಕಡೆ ನೋಡಿದ್ರೆ ನಿಮಗೆ ಕಂಟೈನರ್ಸ್ಗಳೆಲ್ಲ ಇದೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಕಂಟೈನರ್ಸ್ ಎಲ್ಲ. ಸೊ ನಿಮಗೆ 100ಗೆ 3, 200ಗೆ 3 ಈ ಥರ ಎಲ್ಲ ಸಿಗುತ್ತೆ. ಸೊ ಈ ಕಡೆ ಚಪಾತಿ ಹೊತ್ತು ಮನೆಗಳಿಂದ ಇಡ್ಬೋದು. ಆ್ಯಂಡ್ ಇದು ನೋಡಿ, ಇದೆಲ್ಲ ಎಷ್ಟು ಚೆನ್ನಾಗಿದೆ, ತುಂಬ ಕ್ಯೂಟ್ ಆಗಿದ್ದಾವೆ. ಸೊ ಇದೆಲ್ಲ ನಿಮಗೆ ಕುಟ್ಟೋದಕ್ಕೆ ಯೂಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿದ್ದಾವೆ. ಆ್ಯಂಡ್ ನೋಡಿ, ಇದು ಒಂದು ಪೂರಿ ಪ್ರೆಸ್ಸರು ಕೂಡ ಇದೆ ನಿಮಗೆ. ಸೊ ಇದು ಒಂಥರ ಆಲ್ ಇನ್ ಒನ್ ಶಾಪ್ ಅಂತಲೇ ಹೇಳ್ಬೋದು. ಸೊ ಪ್ರತಿಯೊಂದೂ ಸಿಗುತ್ತೆ ನೋಡಿ. ಪುಟ್ ಪುಟ್ ಬಾಂಡ್ಲಿಗಳೆಲ್ಲ ಸಿಗುತ್ತೆ 70 ರುಪೀಸ್ಗೆ. ದೊಡ್ಡ ಬಾಂಡ್ಲಿ ಹುಡುಕ್ತಿದ್ದೀರಾ, ಹೆವಿ ವೆಯ್ಟಲ್ಲಿ ಹುಡುಕ್ತಿದ್ದೀರಾ ಅಂತಂದರೆ ಇದು ತುಂಬ ಚೆನ್ನಾಗಿದೆ ನೋಡಿ. ತುಂಬ ಅಂದರೆ ತುಂಬ ಭಾರ ಇದೆ. ಈ ಥರ ಸ್ಟೀಲ್ ಪ್ಲೇಟ್ಸ್ಗಳು ಮುಚ್ಚೋದಕ್ಕೋಸ್ಕರ ಯೂಸ್ ಮಾಡುವಂಥ ಪ್ಲೇಟ್ಸ್ಗಳಾಗಿರ್ಬೋದು. ಸೈಜಸ್ಸಿಂದ ಚಿಕ್ಕ ಸೈಜಿಂದ ನಿಮಗೆ ದೊಡ್ಡ ಸೈಜ್ವರೆಗೂ ಸಿಗುತ್ತೆ ನೋಡಿ. ಈ ಥರ ಸ್ಟೀಲಲ್ಲೂ ಸಿಗುತ್ತೆ, ಈ ಥರ ಸಿಲ್ವರಲ್ಲಿ ಕೂಡ ಸಿಗುತ್ತೆ. ಸೊ ತುಂಬ ಚೆನ್ನಾಗಿದೆ. ನನ್ನ ಕ್ವಾಲಿಟಿ ಮಾತ್ರ ಮಾತಾಡೋಂಗೆ ಇಲ್ಲ, ಅಷ್ಟು ಚೆನ್ನಾಗಿದೆ. ಈ ಥರ ಬಾಕ್ಸ್ಗಳು ಕೂಡ ಸಿಗುತ್ತೆ ನಿಮಗೆ. ಸೊ ಒಂದೇ ಶಾಪಲ್ಲಿ ನಿಮಗೆ ಪ್ರತಿಯೊಂದೂ ಸಿಗುತ್ತೆ. ವುಡನಲ್ಲಿ ಬೇಕು ಅಂದರೆ ವುಡನ್ ಸ್ಪೂನ್ಸ್ಗಳಿದ್ದಾವೆ, ಆ್ಯಂಡ್ ಮಜ್ಜಿಗೆ ಸಿಲ್ಬೋದಿದೆ, ಚಪಾತಿ ಒತ್ತೋದಿದೆ. ಸೊ ಪ್ರತಿಯೊಂದು ಐಟಮ್ಸು ಪ್ರತಿಯೊಂದು ಎಲ್ಲ ಇಲ್ಲಿ ನೋಡ್ತಾ ಹೋಗ್ಬೋದು ನೀವು. ಎಷ್ಟು ಚೆನ್ನಾಗಿದೆ ಕಂಟೈನರ್ಸ್ ಅಂದರೆ.
ಕ್ವಾಲಿಟಿನೂ ಚೆನ್ನಾಗಿದೆ ಆ್ಯಂಡ್ ರೇಟು ಕೂಡ ವರ್ತಬಲ್ ಆಗಿದೆ, ಅಷ್ಟು ಚೆನ್ನಾಗಿದೆ ನಿಮಗೆ. ನೋಡಿ, ಚಿಕ್ಕದ್ರಿಂದ ಹಿಡಿದು ನಿಮಗೆ ಕಿಚನಿಗೆ ಬೇಕಾಗಿರುವಂಥ ಐಟಮ್ಸು ಎಲ್ಲ ಒಂದೇ ಶಾಪಲ್ಲಿ ಸಿಗಬೇಕು ಅಂತಂದರೆ ನೀವು ಮಸ್ಟ್ ಆ್ಯಂಡ್ should ಈ ಶಾಪ್ನ ವಿಸಿಟ್ ಮಾಡಲೇಬೇಕು. ನೋಡ್ತಾ ಇದ್ರಲ್ವಾ? ನೋಡಿ, ಮೇಲ್ಗಡೆ ಎಲ್ಲ ನೋಡಿ, ದೊಡ್ಡ ದೊಡ್ಡದೆಲ್ಲನೂ ಸಿಗುತ್ತೆ. ಕೆಳಗಡೆ ನೋಡಿ, ಅಂಡ್ ನಿಮಗೆ ಜಗ್ಗಳು ಸಿಗುತ್ತೆ, ಚಿಕ್ಕ ಚಿಕ್ಕ ಬಾಕ್ಸ್ಗಳು ಸಿಗುತ್ತೆ. ಅಂಡ್ ನೋಡಿ, ಇದು ನೋಡಿ ಎಷ್ಟು ಕ್ಯೂಟ್ ಆಗಿದೆ. ಬ್ಲ್ಯಾಕ್ ಮೆಟಲಲ್ಲಿರೋ ತಪ್ಪಲೆ ಎಷ್ಟು ಚೆನ್ನಾಗಿದೆ. ಅಂಡ್ ನಿಮಗೆ ಮದುವೆಗಳಿಗೆ ದೊಡ್ಡ ದೊಡ್ಡ ಪಾತ್ರೆ ಬೇಕು ಅಂದ್ರೂ ಸಿಗುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಅಂಡ್ ಕ್ವಾಲಿಟಿ ಕೂಡ ತುಂಬಾನೇ ಚೆನ್ನಾಗಿದೆ. ಅಂಡ್ ಡಿಸೈನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಅಂಡ್ ಕಮ್ಮಿ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ ನಿಮಗೆ. ಫುಲ್ ಸೆಟ್ಟು ತೊಗೋಬೋದು ನೀವು ಸೈಜ್ ಮೇಲೆ. ಅಂಡ್ ಇದು ನನಗಂತೂ ತುಂಬ ಫೇವ್ರೇಟ್, ಇದು ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿದೆ ಅಲ್ವಾ? ತುಂಬ ಕ್ಯೂಟ್ ಆಗಿದೆ ಮಾತ್ರ. ವಾವ್, ನೋಡ್ತಾ ಇದ್ದೀರಲ್ವಾ? ಇಷ್ಟು ಇದೆಲ್ಲಾನು ನಿಮಗೆ ಸೊ ಆಲ್ ಒಂದೇ ಶಾಪಲ್ಲಿ ನೀವು ಪ್ರತಿಯೊಂದನ್ನು ಬೈ ಮಾಡ್ಬೋದು. ಸೊ ಯಾರಿಗೆಲ್ಲ ಈ ಆಫರ್ನ ಗ್ರ್ಯಾಬ್ ಮಾಡ್ಕೋಬೇಕು, ಬೇಗ ಬೇಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you.